ಬಿಡದಿಯಿಂದ ಇಲ್ಲಿ ಬಂದು ಇಲ್ಲಿ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್ ಅವರ ಅರ್ಚಕರಿಂದ ಒಂದು ಹೋಮ, ನನ್ನ ಮೊಮ್ಮಗನಿಗೆ ದೋಷ ಆಯಿತು. ಹಾಗಾಗಿ ಆ, ಬೆಳಗ್ಗೆಯಿಂದ ಆ, ಗಣೇಶನ ಹೋಮ ಮತ್ತು ನವಗ್ರಹ ಪೂಜೆ ಮತ್ತು ಅಶ್ಲೇಷ ಪೂಜೆ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಭಗವಂತ ನಮಗೂ ಒಳ್ಳೇದು ಮಾಡಲಿ, ಅವರು ಕೂಡ ಇನ್ನೂ ಯಶಸ್ವಿಯಾಗಿ ಒಳ್ಳೇದು ಮಾಡಲಿ ಅಂತ ಆ, ಬ- ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.
ನಮ್ಮ ಅಮ್ಮಂಗೆ ಒಂದು ದೋಷ ಇತ್ತು, ಅದು ಪೂಜೆ ಮಾಡಿಸಿದ್ವಿ ನಮ್ಮ ಪಾಪುಗೆ. ಅದು ಒಳ್ಳೇದ ಒಳ್ಳೇದ ಒಳ್ಳೇದಾಗೈತೆ. ಅದಕ್ಕೆ ಇವತ್ತು ಪೂಜೆ, ಬೆಳಗ್ಗೆಯಿಂದ ಪೂಜೆ ಮಾಡ್ಸೋಕೆ ಬಂದಿದ್ವಿ, ಒಳ್ಳೇದು.